ನೀವೊಂದು ಒಂದು ಪ್ರಶ್ನೆ ನಿಮಗೆ, ಎಷ್ಟು ಜನ ಡಿಕ್ಷನರಿ ಇಟ್ಕೊಂಡಿದ್ದೀರಿ? ಸ್ವಲ್ಪ ಕೈ ಎತ್ತೀರಾ? ಡಿಕ್ಷನರಿ ಇಟ್ಕೊಂಡಿರೋ, thank you. ಎಷ್ಟು ಜನ ಇನ್ಸ್ಟಾಗ್ರಾಮ್ ಯೂಸ್ ಮಾಡ್ತೀರಿ? ಎತ್ ಪ್ರಾಮಾಣಿಕವಾಗಿ ಎತ್ತಪ್ಪ, ಅದ್ರಲ್ಲೇನಿಲ್ಲ. ಸುಳ್ಳು ಸುಳ್ಳು ಹೇಳಿದ್ರೆ ಹಂಗೆ ಕೈ ಹಂಗೆ ಎಳ್ದೋಯ್ತಾವ. ಈಗ ಸ್ನ್ಯಾಪ್ಚಾಟು ನಾಗವಾರ ಸರ್ ಮಾತಾಡಿದಾಗ ಒಂದು ಮಾತು ಹೇಳಿದ್ರು, ನಿಮ್ದೇನು ಈ ವರ್ಷ ಹದಿಮೂರು ವರ್ಷದಿಂದ ಹತ್ತೊಂಬತ್ತು ವರ್ಷ ಏನಿದು ವಯಸ್ಸಿದೆ, ಅದು ಟೀನೇಜು, ಮನಸ್ಸು ಗೊಂದಲದಲ್ಲಿರ್ತದೆ, ಎಲ್ಲೆಲ್ಲೋ ಆಲೋಚನೆಗಳು ಬರ್ತಾ ಇರ್ತದೆ. ನೀವು ವೈಯಕ್ತಿಕವಾಗಿ ಇದನ್ನೆಲ್ಲ ಮೊಬೈಲ್ ಬಳಕೆಗಳನ್ನ ಯಾಕಂದ್ರೆ ಒಳ್ಳೇದಕ್ಕೆ ಬಳಕೆ ಮಾಡ್ಕೊಳ್ಳಿ, ಕೆಟ್ಟದಕ್ಕೆ ಬಳಸ್ಕೋಬೇಡಿ. ಇವತ್ತೆಲ್ಲ ಬರೀ ಕೆಟ್ಟದೇ, ಹೌದಾ? ರೀಲ್ಸ್ ಅಂತೂ ಎಷ್ಟು ಜನ ಮಾಡ್ತಿರೋ ಗೊತ್ತೇ ಇರೋದಿಲ್ಲ. ನೀವು ಮಾಡಲ್ವಾ? ಒಳ್ಳೆ ಹುಡುಗರ, ನಮ್ಮ ಹುಡುಗರೆಲ್ಲ ಒಳ್ಳೆ ಹುಡುಗರಂದ್ರೆ. ದಯಮಾಡಿ ನಾನು ಇಷ್ಟೊಂದು ರಿಕ್ವೆಸ್ಟು, ನಮ್ಮ ಜೆ ವಿ ಎಸ್ ವಿದ್ಯಾಸಂಸ್ಥೆ ಒಂದು ಉತ್ತಮವಾದ ಗುರುಗಳ ತಂಡವನ್ನು ಹೊಂದಿದೆ. ನಿಮ್ಮ ಜೀವನದಲ್ಲಿ ನಿಮ್ಮ ತಂದೆ ತಾಯಿಗಳು ಏನು ಆಸೆ ಪಡ್ತಾರೆ ಆ ಗುರಿಯನ್ನ ನೀವು ಇಲ್ಲಿ ಇಟ್ಕೊಂಡ್ಬನ್ನಿ. ಗುರುಗಳು ನಿಮ್ ನಿರ್ದೇಶನ ಕೊಟ್ಟು ನಿಮ್ ಗುರಿಯನ್ನ ತಲುಪಿಸೋದಕ್ಕೆ ಸಹಕಾರ ಮಾಡ್ತಾರೆ. ಅದು ಜೆ ವಿ ಎಸ್ ಇಂದ ಸಾಕಾರ ಆಗ್ಲಿ ಅನ್ನೋದು ನಮ್ಮ ಮಾತು. I A S, I P S ಬಗ್ಗೆನೂ ಕೂಡ ಮಾತಾಡ್ತಾ ಇದ್ರು. ಕಳೆದ ಎರಡು ವರ್ಷಗಳಲ್ಲಿ ನಮ್ಮದೇ ಜಿಲ್ಲೆಯಲ್ಲಿ ಇಬ್ರು I A S ಅನ್ನ ಪಾಸ್ ಮಾಡೋದು. ಒಂದು ದೊಡ್ಡ ಬಾದಗೆದ ಚಲುವರಾಜರವರು, ಚನ್ನಪಟ್ಟಣದ ಮಳೂರು ಮಳೂರು ಪಟ್ಟಣದ ದಾಮಿನಿಯವರು, ಇಬ್ಬರನ್ನು ಕೂಡ ಸಿ ಎಂ ಲಿಂಗಪ್ಪಾಜಿಯವರು ಈ ಸಂಸ್ಥೆಗೆ ಕರೆದು ಸನ್ಮಾನ ಮಾಡಿ ಅವ್ರ ಕೈಲಿ ಮಕ್ಕಳ ಜೊತೆ ಸಂವಾದವನ್ನು ಕೂಡ ಮಾಡಿಸಿದ್ರು. ಏನಕ್ಕೆ ಮಾಡ್ತಾರೆ ಇದು? ಮಾಗಡಿಯವರು ಮೂರು ಜನ ಏನಕ್ಕೆ ಅವರೆಲ್ಲ ಕರ್ಕೊಂಬಂದ್ ಮಾಡ್ತಾರೆ ಅಂತಂದ್ರೆ, ನಮ್ಮ ವಿದ್ಯಾರ್ಥಿಗಳು ಕೂಡ ಇನ್ಸ್ಪೈರ್ ಆಗಿ ತಾವು ಕೂಡ I A S I P S ಆದ್ರೆ ನಮ್ಮ ಜಿಲ್ಲೆಗೂ ನಿಮ್ಮಂತ ಎತ್ತಂತ ತಂದೆ ತಾಯಿಗಳಿಗೆ ಕಲಿಸಿದ ಗುರುಗಳಿಗೆ ಒಂದು ವಿದ್ಯಾಭ್ಯಾಸಕ್ಕೆ ಒಂದು ಉತ್ತಮವಾದ ಸ್ಪಂದನೆ ಸಿಗ್ತದೆ, ನಿಮ್ ಜೀವನ ಒಳ್ಳೇದಾಗ್ತದೆ ಅನ್ನೋ ಒಂದು ಒಂದು ನಿಟ್ಟಿನಲ್ಲಿ ಈ ಒಂದು ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ದಯಮಾಡಿ ನೀವೆಲ್ಲರೂ ಕೂಡ ಆಸಕ್ತಿಯಿಂದ ವಿದ್ಯಾಭ್ಯಾಸ ಮಾಡೋದಿಕ್ಕೆ ಮಾತ್ರ ಈ ಸಂಸ್ಥೆ ಒಳಗಡೆ ಕಾಲಿಡಿ, ಬೇರೆ ಚಟುವಟಿಕೆಗಳಿಗೆ ಯಾವುದೂ ಕೂಡ ಇಲ್ಲಿ ನಡೆಯೋದಿಲ್ಲ. ಅದು ನಮ್ಮ ಸಿ ಎಂ ಲಿಂಗಪ್ಪಾಜಿಯವರ ಒಂದು ಮಾರ್ಗದರ್ಶನದಲ್ಲಿ ಸಂಸ್ಥೆ ಬಹಳ ಅಚ್ಚುಕಟ್ಟಾಗಿ ಕೆಲವು ಮಕ್ಕಳುಗಳನ್ನ ಹೇಳ್ತಾರೆ, ನಾಲ್ಕು ಕಾಲೇಜ್ ಅಂದ್ರು ನಾಗಣ್ಣ, ನಾಲ್ಕು ಕಾಲೇಜ್ ಹತ್ತು ಕಾಲೇಜ್ ಬಂದ್ರು ಸಿ ಎಂ ಲಿಂಗಪ್ಪಾಜಿ ಈ ಜೆ ವಿ ಎಸ್ ಜ್ಞಾನ ವಿಕಾಸ ವಿದ್ಯಾಸಂಸ್ಥೆಗೆ ತನ್ನದೇ ಅಂತ ಇತಿಹಾಸ ಇದೆ, ಒಂದು ಗುರು ಇದೆ, ಗುರು ವೃಂದ ಇದೆ. ಹಾಗಾಗಿ ಈ ಸಂಸ್ಥೆ ಯಾವಾಗಲೂ ಬೆಳವಣಿಗೆಯತ್ತ ಮುಂದೆ ಹೋಗ್ತದೆ ಅಂತ ನಾನು ಭಾವಿಸಿ.